ಎಲ್ಲರಿಗೂ ನಮಸ್ತೆ. Shridevi Patil Classes Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ಇವತ್ತಿನ ಕ್ಲಾಸ್ನಲ್ಲಿ ನಾನು ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಮಾನಸಿಕ ಹಾಗೂ ದೈಹಿಕ ಸವಾಲುಗಳುಳ್ಳ ಮಕ್ಕಳು ಈ ಕುರಿತಾಗಿ ನಾನು ಕ್ಲಾಸ್ನ ಮಾಡ್ತಾ ಇದ್ದೀನಿ. ಈಗಾಗಲೇ ನಮಗೆ ಗೊತ್ತಿದೆ H S T R, P S T R, T E T paper one, P paper two ಹಾಗೂ ಪಿ ಎಸ್ ಟಿ ಆರ್ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತಹ ಪ ಒಂದು ಪರೀಕ್ಷೆಗಳಲ್ಲಿ ಶೈಕ್ಷಣಿಕ ಮನೋವಿಜ್ಞಾನ ಅನ್ನುವಂಥ ಒಂದು ವಿಷಯ ಎಲ್ಲ ಒಂದು ಪರೀಕ್ಷೆಗಳಲ್ಲಿ ಕಾಮನ್ ಆಗಿರುವಂಥ ಸಬ್ಜೆಕ್ಟು. ಸೊ ಹಾಗಾಗಿ ನಾನು ಹಲವಾರು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ಸೊ ಇವತ್ತಿನ ಒಂದು ವಿಷಯ ದೈಹಿಕ ಮತ್ತು ಮಾನಸಿಕ ದ ಸವಾಲುಗಳುಳ್ಳ ಮಕ್ಕಳು. ಶಿಕ್ಷಕರು ತರಗತಿಯಲ್ಲಿ ವೈಯಕ್ತಿಕ ಭಿನ್ನತೆ ಅನುಸಾರ ಪಾಠ ಮಾಡಬೇಕು, ಅದೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಯಾಕೆಂದರೆ ಒಂದು ನಾವು ತರಗತಿಯನ್ನು ತೆಗೆದುಕೊಂಡಾಗ ಅಲ್ಲಿ ದೈಹಿಕ ಮತ್ತು ಮಾನಸಿಕ ಸವಾಲುಗಳುಳ್ಳ ಮಕ್ಕಳು ಇರ್ತಾರೆ, ವೈಯಕ್ತಿಕ ಭಿನ್ನತೆ, ಹಲವಾರು ವೈಯಕ್ತಿಕ ಭಿನ್ನತೆಗಳನ್ನು ಹೊಂದಿರುವಂತಹ ಮಕ್ಕಳು ಇರ್ತಾರೆ. ಪ್ರತಿಭಾವಂತರು, ಸೃಜನಶೀಲರು, ದೃಷ್ಟಿದೋಷವುಳ್ಳ ಮಕ್ಕಳು, ಮೂಳೆ ಮತ್ತು ಕೀಲುಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆ ಇರುವಂಥ ಮಕ್ಕಳು, ದೈಹಿಕ ಹಾಗೂ ಮಾನಸಿಕ ಸಂಬಂಧಪಟ್ಟಂತೆ ಮಕ್ಕಳು, ಸೃಜನಶೀಲರು, ಇವೆಲ್ಲವನ್ನು ಮಕ್ಕಳು ಇವೆಲ್ಲ ಹೊಂದಿರುವಂಥ ಮಕ್ಕಳು ಒಂದು ತರಗತಿಯಲ್ಲಿ ಇರುವುದರಿಂದ ಶಿಕ್ಷಕ ಎಲ್ಲ ಮಕ್ಕಳನ್ನು ಗಮನದಲ್ಲಿಟ್ಕೊಂಡು ಪಾಠ ಬೋಧನೆಯನ್ನು ಮಾಡಬೇಕು. ಅದೇ ರೀತಿಯಾಗಿ ಇವತ್ತಿನ ಒಂದು ಕ್ಲಾಸ್ನಲ್ಲಿ ಮಾನಸಿಕ ಹಾಗೂ ದೈಹಿಕ ಸವಾಲುಗಳುಳ್ಳ ಮಕ್ಕಳು ಯಾವ ರೀತಿಯಾಗಿರ್ತಾರೆ, ಅವರ ವರ್ತನೆಗಳು ಯಾವ ರೀತಿಯಾಗಿರುತ್ತೆ, ಶಿಕ್ಷಕರಾದವರು ಪಾಠ ಬೋಧನೆಯನ್ನು ಮಾಡಬೇಕಾದ್ರೆ ಅವರಿಗೆ ತಕ್ಕಂತೆ ಯಾವ ರೀತಿಯಾಗಿ ಪಾಠ ಬೋಧನೆಯನ್ನು ಮಾಡಬೇಕು ಮತ್ತು ಇಲ್ಲಿವರೆಗೆ ಒಂದು ಎಕ್ಸಾಮ್ಗಳಲ್ಲಿ ಈ ಒಂದು ಟಾಪಿಕ್ಗೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ಪ್ರಶ್ನೆಗಳು ಬರಬಹುದು ಅನ್ನೋದನ್ನು ಈ ಒಂದು ಕ್ಲಾಸ್ನಲ್ಲಿ ನಾನು ನಿಮ್ಮ ಜೊತೆಗೆ ಚರ್ಚೆ ಮಾಡ್ತೀನಿ. ಅರ್ಥ ಅಂದರೆ ದೈಹಿಕ ಮತ್ತು ಮಾನಸಿಕ ಸವಾಲುಗಳುಳ್ಳ ಮಕ್ಕಳು ಅಂದರೆ ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಹಲವಾರು ಸಮಸ್ಯೆಗಳನ್ನು ಎದುರಿಸುತ್ತಿರುವ ಮಕ್ಕಳಿಗೆ ಮಾನಸಿಕ ಹಾಗೂ ದೈಹಿಕ ಸವಾಲುಗಳುಳ್ಳ ಮಕ್ಕಳು ಅಂತ ಹೇಳಿ ಕರೀತಾರೆ. ಅಂದರೆ ನಾವು ಇತರ ಮಕ್ಕಳಿಗೆ ಹೋಲಿಸ್ಕೊಂಡ್ರೆ, ಅಂದರೆ ತರಗತಿಯಲ್ಲಿರುವ ಇತರೆ ಮಕ್ಕಳಿಗೆ ಹೋಲಿಸ್ಕೊಂಡ್ರೆ ಇವರ ಒಂದು ಈ ಮಕ್ಕಳಲ್ಲಿ ಮಾನಸಿಕ ಹಾಗೂ ದೈಹಿಕ ಸವಾಲುಗಳುಳ್ಳ ಮಕ್ಕಳಲ್ಲಿ ಒಂದು ಬೌದ್ಧಿಕ ಮಟ್ಟ ಬೇರೆ ಮಕ್ಕಳ ಒಂದು ಹೋಲಿಸ್ಕೊಂಡ್ರೆ ಇವರಲ್ಲಿ ತುಂಬ ಕೆಳಮಟ್ಟದಲ್ಲಿರುತ್ತೆ. ಬೇರೆ ಮಕ್ಕಳಿಗಿಂತಲೂ ಇವರು ಭಿನ್ನವಾಗಿರ್ತಾರೆ, ನಿಧಾನಗತಿಯ ಕಲಿಕೆ ಇರುತ್ತೆ, ದೈಹಿಕವಾಗಿ ಹಲವಾರು ಸಮಸ್ಯೆಗಳನ್ನ ಎದುರಿಸ್ತಿರ್ತ ಇರ್ತಾರೆ. ನಡೆಯಲು, ಕೂತುಕೊಳ್ಳಲು, ಆಮೇಲೆ ಈ ಥರ ಆಟ ಆಡುವಲ್ಲಿ ನಾವು ಮಕ್ಕಳನ್ನು ಗುರುತಿಸುವಲ್ಲಿ ಗುರುತಿಸಿದರೆ ಬೇರೆ ಮಕ್ಕಳಿಗಿಂತ ಹಲವಾರು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಸಮಸ್ಯೆಗಳನ್ನು ಎದುರಿಸ್ತಿರ್ತಾರೆ. ಬೇರೆಯವರ ಒಂದು ಮಕ್ಕಳಿಗೆ ಹೋಲಿಸ್ಕೊಂಡ್ರೆ ಇವ ಮಕ್ಕಳಲ್ಲಿ ಬುದ್ಧಿಶಕ್ತಿ ಸೂಚ್ಯಂಕ ಆಗಿರ್ಬೋದು, ಕಲಿಕೆಯಲ್ಲಿ ತುಂಬ ನಿಧಾನಗತಿ ಇರ್ತಾರೆ. ಸೊ ಇಂತಹ ಮಕ್ಕಳನ್ನು ನಾವು ದೈಹಿಕ ಮತ್ತು ಮಾನಸಿಕ ದೈಹಿಕ ಸವಾಲುಗಳುಳ್ಳ ಮಕ್ಕಳು ಅಂತ ಹೇಳಿ ಕರಿಬೋದು.
ಹಾಗಾದರೆ ಶಿಕ್ಷಣ ಶಿಕ್ಷಣದ ಉದ್ದೇಶಕ್ಕಾಗಿ ಇಂತಹ ಮಕ್ಕಳನ್ನು ನಾವು ಮೂರು ರೀತಿಯಾಗಿ ವರ್ಗೀಕರಣವನ್ನು ಮಾಡ್ತೀವಿ. ಹಾಗಾದರೆ ನಾಳೆ ಎಕ್ಸಾಮ್ಗಳಲ್ಲಿ ಇವು ಇಂಪಾರ್ಟೆಂಟು, ಯಾಕಂದರೆ ಎಕ್ಸಾಮ್ಗಳಲ್ಲಿ ಈ ಕ್ವಶನ್ಸ್ಗಳನ್ನು ಕೇಳ್ಬೋದು. ನಾವು ದೈಹಿಕ ಮತ್ತು ಮಾನಸಿಕ ಸವಾಲುಗಳುಳ್ಳ ಮಕ್ಕಳನ್ನು ಯಾವ ರೀತಿಯಾಗಿ ವಿಂಗಡಿಸ್ಬೋದು ಅಂಥೇಳಿ ಇಂತಹ ಮಕ್ಕಳನ್ನು ನಾವು ಮೂರು ರೀತಿಯಾಗಿ ವಿಂಗಡಿಸ್ತೀವಿ. ಇಪ್ಪತ್ತೈದಕ್ಕಿಂತ ಕಡಿಮೆ ಬುದ್ಧಿಶಕ್ತಿ ಸೂಚ್ಯಾಂಕ ಇರುವ ಮಕ್ಕಳನ್ನು ಆಶ್ರಿತ ಮಾನಸಿಕ ನ್ಯೂನತೆ ಇರುವವರು, ಇಪ್ಪತ್ತಾರರಿಂದ ಐವತ್ತು ಬುದ್ಧಿಶಕ್ತಿ ಸೂಚ್ಯಾಂಕ ಇರುವ ಮಕ್ಕಳನ್ನು ತರಬೇತಿ ಪಡೆಯಬಲ್ಲ ಮಾನಸಿಕ ನ್ಯೂನತೆ ಇರುವವರು, ಐವತ್ತೊಂದರಿಂದ ಎಪ್ಪತ್ತೈದು seventy fifty one to seventy five I Q ಇತ್ತು ಅಂತಂದರೆ ಅವರನ್ನು ಶಿಕ್ಷಣಾರ್ಹ ಮಾನಸಿಕ ನ್ಯೂನತೆ ಇರುವವರು. ನಾವು ಈಗಾಗಲೇ ಹಿಂದಿನ ಕ್ಲಾಸ್ನಲ್ಲಿ ನೋಡಿದ್ದೀವಿ ಬುದ್ಧಿಶಕ್ತಿ ಬುದ್ಧಿಶಕ್ತಿ ಸೂಚ್ಯಾಂಕ ಯಾವ ತರಗತಿಯಲ್ಲಿ ಎಷ್ಟು ಬುದ್ಧಿಶಕ್ತಿ ಸೂಚ್ಯಾಂಕ ಇದ್ರೆ ಆ ಮಕ್ಕಳನ್ನು ಯಾವ ರೀತಿಯಾಗಿ ವಿಂಗಡಿಸ್ತಾರೆ ಅಂತೇಳಿ ಹಿಂದಿನ ತರಗತಿಯಲ್ಲಿ ನೋಡಿದ್ದೀವಿ. ಈಗಾಗಲೇ ಟಿ ಇ ಟಿಯಲ್ಲಿ ಒಂದು ಕ್ವಶನ್ಸ್ ಬಂದಿತ್ತು, ಬುದ್ಧಿಶಕ್ತಿ ಸೂಚ್ಯಾಂಕದ ಪರಿಕಲ್ಪನೆಯನ್ನು ನೀಡಿದವರು ಯಾರು ಅಂತೇಳಿ ವಿಲಿಯಂ ಸ್ಟರ್ನ್ ಅವರು. ವಿಲಿಯಂ ಸ್ಟರ್ನ್ ಅನ್ನುವಂತಹ ಮನೋವಿಜ್ಞಾನಿ ಬುದ್ಧಿಶಕ್ತಿ ಸೂಚ್ಯಾಂಕಕ್ಕೆ ಸಂಬಂಧಪಟ್ಟಂತೆ ಒಂದು ಪರಿಕಲ್ಪನೆಯನ್ನು ನೀಡಿದರು. ಬುದ್ಧಿಶಕ್ತಿ ನಮ್ಗೆ ಗೊತ್ತಿದೆ, one thirty above I Q ಇತ್ತು ಅಂತಂದರೆ ಅವರನ್ನು ಪ್ರತಿಭಾವಂತರು, ಅತಿ ಪ್ರತಿಭಾವಂತರು, ಸಾಧಾರಣ ಮಟ್ಟದವರು, ಸರಾಸರಿ ಮಟ್ಟದವರು, ಆ ಅಥವಾ ಕಲಿಕೆಯಲ್ಲಿ ನ್ಯೂನತೆ ಉಳ್ಳವರು, ಮಂದಗತಿಯಲ್ಲಿ ಕಲಿಯುವವರು, ಅವರ ಬುದ್ಧಿಶಕ್ತಿ ಸೂಚ್ಯಾಂಕಕ್ಕೆ ಅನುಗುಣವಾಗಿ ನಾವು ಮಕ್ಕಳನ್ನು ವಿಂಗಡಿಸ್ತೀವಿ. ಅದೇ ರೀತಿಯಾಗಿ ದೈಹಿಕ ಮತ್ತು ಮಾನಸಿಕ ಸವಾಲುಗಳುಳ್ಳ ಮಕ್ಕಳನ್ನು ಯ ಮೂರು ರೀತಿಯಾಗಿ ವಿಂಗಡಿಸ್ತಾರೆ. ಎಕ್ಸಾಮ್ಗಳಲ್ಲಿ ಕ್ವಶನ್ಸ್ ಬರ್ಬೋದು, ದೈಹಿಕ ಮತ್ತು ಬೌ ಸವಾಲುಗಳುಳ್ಳ ಮಕ್ಕಳನ್ನು ಯಾವ ಎಷ್ಟು ರೀತಿಯಲ್ಲಿ ವಿಂಗಡಿಸ್ಬೋದು ಅಂತೇಳಿ ಇವರನ್ನು ಮೂರು ರೀತಿಯಲ್ಲಿ ವಿಂಗಡಿಸ್ತಾರೆ. ಇಪ್ಪತ್ತೈದಕ್ಕಿಂತ ಕಡಿಮೆ ಅವರ ಒಂದು ಮಕ್ಕಳ ಬುದ್ಧಿಶಕ್ತಿ ಸೂಚ್ಯಾಂಕ ಇಪ್ಪತ್ತೈದಕ್ಕಿಂತ ಕಡಿಮೆ ಇತ್ತು ಅಂತಂದರೆ ಅವರನ್ನು ಆಶ್ರಿತ ಮಾನಸಿಕ ನ್ಯೂನತೆ ಇರುವವರು. ಆಶ್ರಿತ ಮೀನ್ಸ್ ಅವರು ಬೇರೆಯವರನ್ನು ಅವಲಂಬಿತರಾಗಿರ್ತಾರೆ. ಅವರು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಹಲವಾರು ಸವಾಲುಗಳು ಅಂದರೆ ಮೀನ್ಸ್ ಚಾಲೆಂಜಸ್ಸನ್ನು ಅವರು ಎದುರಿಸ್ತಿರ್ತಾರೆ. ಅವರು ಆಶ್ರಿತ ಅಂತಂದರೆ ಅವರು ಬೇರೆಯವರನ್ನು ಅವಲಂಬಿಸಿರ್ತಾರೆ. ಕಲಿಕೆಯಲ್ಲಿ ತುಂಬ ನಿಧಾನಗತಿ ಇರ್ತಾರೆ. ಅವರಿಗೆ ಕಣ್ಣಿನ ದೋಷ ಇರ್ಬೋದು, ದೃಷ್ಟಿ ದೋಷ ಇರ್ಬೋದು, ದೈಹಿಕವಾಗಿ ನಡಿಲಿಕ್ಕೆ ಬರದೇ ಇರ್ಬೋದು. ಹಲವಾರು ದೈಹಿಕ ಮತ್ತು ಮಾನಸಿಕ ಹಲವಾರು ಸಮಸ್ಯೆಗಳನ್ನ ಎದುರಿಸಿ ಅವರು ಅಂದರೆ ಬೇರೆಯವರನ್ನು ತಮ್ಮ ಒಂದು ಕೆಲಸ ಕಾರ್ಯಗಳಲ್ಲಿ ಬೇರೆಯವರನ್ನು ಅವಲಂಬಿಸಿರ್ತಾರೆ. ಸ್ವಯಂ ಒಂದು ಬುದ್ಧಿಶಕ್ತಿ ಆಗಿರ್ಬೋದು, ಸ್ವಯಂ ತೀರ್ಮಾನ ತೆಗೆದುಕೊಳ್ಳೋ ಸಾಮರ್ಥ್ಯ ಆಗಿರ್ಬೋದು, ಅವು ಯಾವುವು ಈ ಮಕ್ಕಳಲ್ಲಿ ಕಂಡು ಬರುವುದಿಲ್ಲ. ಕ್ವಶನ್ಸ್ ರೈಸ್ ಆಗ್ಬೋದು. ಇಪ್ಪತ್ತೈದಕ್ಕಿಂತ ಕಡಿಮೆ ಬುದ್ಧಿಶಕ್ತಿ ಸೂಚ್ಯಾಂಕ ಹೊಂದಿರುವ ಮಕ್ಕಳನ್ನು ಆಶ್ರಿತ, ತರಬೇತಿ ಪಡೆಯಬಲ್ಲ, ಶಿಕ್ಷಣಾರ್ಹ, ಹೀಗೆ ಅಪ್ಲೈಡ್ ಕೂಡ ಕೇಳ್ಬೋದು. ಇಪ್ಪತ್ತೈದಕ್ಕಿಂತ ಕಡಿಮೆ ಬುದ್ಧಿಶಕ್ತಿ ಸೂಚ್ಯಾಂಕ ಇತ್ತು ಅಂದರೆ ಅವರನ್ನು ಆಶ್ರಿತ ಮಾನಸಿಕ ನ್ಯೂನತೆ ಇರುವ ಮಗು ಅಂಥೇಳಿ ಪರಿಗಣಿಸಬೇಕು. ಸೆಕೆಂಡ್ ಒನ್, ಇಪ್ಪತ್ತಾರರಿಂದ ಐವತ್ತು ಬುದ್ಧಿಶಕ್ತಿ ಸೂಚ್ಯಾಂಕ ಇತ್ತು ಅಂದರೆ ತರಬೇತಿ ಪಡೆಯಬಲ್ಲ ಮಾನಸಿಕ ನ್ಯೂನತೆ ಇರುವವರು.
ಇಪ್ಪತ್ತಾರರಿಂದ ಐವತ್ತು I Q ಬುದ್ಧಿಶಕ್ತಿ ಸೂಚ್ಯಂಕ, ಇಂಟೆಲಿಜೆಂಟ್ ಕೋಶಂಟ್ ಅಂತ ಹೇಳಿ ಕರಿತೀವಿ, I Q ಅಂತ ಹೇಳಿ ಕರಿತೀವಿ, ಇತ್ತು ಅಂದರೆ ಅವರನ್ನು ತರಬೇತಿ ಪಡೆಯಬಲ್ಲ. ಆ ಒಂದು ಮಗು ತರಬೇತಿ ಪಡೆಯಬಲ್ಲ ಅಂದರೆ ಟ್ರೈನಿಂಗ್ ಕೊಟ್ಟರೆ ಅವರಿಗೆ ನಾವು ಅವ್ರ ಜೊತೆ ವ್ಯವಹರಿಸಿದವರಾಗಿರ್ಬೋದು, ಮಾತನಾಡುವುದಾಗಿರ್ಬೋದು, ಆ ಮಕ್ಕಳ ಜೊತೆ ಕಮ್ಯುನಿಕೇಷನ್ ಮಾಡಿದರೆ ಅರ್ಥ ಮಾಡಿಕೊಳ್ಳುವಂಥ ಒಂದು ಸಾಮರ್ಥ್ಯ ಇಂತಹ ಮಕ್ಕಳಲ್ಲಿ ಇರುತ್ತೆ. ಐವತ್ತೊಂದರಿಂದ ಎಪ್ಪತ್ತೈದು ಬುದ್ಧಿಶಕ್ತಿ ಸೂಚ್ಯಂಕ ಇತ್ತು ಅಂದರೆ ಶಿಕ್ಷಣಾರ್ಹ ಮಾನಸಿಕ ನ್ಯೂನತೆ ಅಂತ ಹೇಳಿ ಕರೀತಾರೆ. ಶಿಕ್ಷಣಾರ್ಹ ಅಂದರೆ ಶಿಕ್ಷಣವನ್ನು ಆ ಮಕ್ಕಳಿಗೆ ಕೊಡಬಹುದು, ನಾವು ಶಿಕ್ಷಣ ತರಗತಿಗೆ ಸೇರಿಸ್ಬೋದು. ತರಗತಿಯಲ್ಲಿ ಶಿಕ್ಷಕ ಅಥವಾ ಸಹಪಾಠಿ ಅಥವಾ ಶಾಲಾ ಮೈದಾನ, ತರಗತಿ ಈ ಎಲ್ಲ ಕಾನ್ಸೆಪ್ಟ್ಗಳು ಅರ್ಥ ಆಗಿ ಶಿಕ್ಷಣವನ್ನು ಪಡೆಯಬಲ್ಲ ಒಂದು ಬ ಮಾನಸಿಕ ನ್ಯೂನತೆ ಇರುವವರು ಅಂತ ಹೇಳಿ ಕರೀತಾರೆ. ಈ ಮೂರು ಪಾಯಿಂಟ್ಸು ಇಂಪಾರ್ಟೆನ್ಸ್ ಇದೆ. ನೆಕ್ಸ್ಟು, ಇಂತಹ ಮಕ್ಕಳನ್ನು ಶಿಕ್ಷಕ ತರಗತಿಯಲ್ಲಿ ಹೇಗೆ ಗುರುತಿಸ್ಬೋದು? ಒಂದು ತರಗತಿಯಲ್ಲಿ ನಮಗೆಲ್ಲ ಗೊತ್ತಿದೆ, ವೈಯಕ್ತಿಕ ಭಿನ್ನತೆ ಅನುಸಾರ ನಾವು ಕ್ಲಾಸನ್ನು ಮಾಡಬೇಕಾಗುತ್ತೆ ಶಿಕ್ಷಕರಾದವರು. ಯಾಕಂದರೆ ಪ್ರತಿಯೊಂದು ಮಗು ಭಿನ್ನ, ಪ್ರತಿಯೊಂದು ಮಗು ಕೂಡ ಅಸಾಧಾರಣ, ಅದ್ವಿತೀಯ ಅಂತ ಹೇಳಿ ಕರಿತೀವಿ. ಯಾಕಂದರೆ ಪ್ರತಿಯೊಬ್ಬ ಮಗುವಿನಲ್ಲೂ ಸಹಿತ ದೈಹಿಕವಾಗಿ, ಮಾನಸಿಕವಾಗಿ, ನೈತಿಕವಾಗಿ, ಸಂವೇಗಾತ್ಮಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ಮಕ್ಕಳು ಭಿನ್ನತೆಯನ್ನು ಹೊಂದಿರ್ತಾರೆ. ಪ್ರತಿಯೊಂದು ಮಗು ಭಿನ್ನತೆಯನ್ನು ಹೊಂದಿರುವುದರಿಂದ ಆ ಒಂದು ಮಕ್ಕಳ ಒಂದು ವೈಯಕ್ತಿಕ ಭಿನ್ನತೆಗನುಸಾರವಾಗಿ ಶಿಕ್ಷಕ ಪಾಠ ಬೋಧನೆ ಮಾಡಬೇಕು. ಈ ಒಂದು ದೈಹಿಕ ಮತ್ತು ಮಾನಸಿಕ ಸವಾಲುಗಳುಳ್ಳ ಮಗುವಿಗೆ ಮಗು ಇದೆ, ಆ ಮಗುವಿನ ವರ್ತನೆ ಯಾವ ರೀತಿಯಾಗಿರುತ್ತೆ, ಶಿಕ್ಷಕ ಇದು ಇವರು ದೈಹಿಕ ಮತ್ತು ಮಾನಸಿಕ ಸವಾಲುಗಳುಳ್ಳ ಮಗು ಅಂಥೇಳಿ ಯಾವ ರೀತಿಯಾಗಿ ಪರಿಗಣಿಸ್ಬೋದು, ಆ ಮಗುವಿನ ವರ್ತನೆ ಯಾವ ರೀತಿಯಾಗಿರುತ್ತೆ, ಬಿಹೇವಿಯರ್ ಯಾವ ರೀತಿಯಾಗಿರುತ್ತೆ ಅಂಥೇಳಿ ಈ ಲಕ್ಷಣಗಳನ್ನು ಹೊಂದಿದರೆ ಆ ಮಗು ದೈಹಿಕ ಮತ್ತು ಮಾನಸಿಕ ಸವಾಲುಗಳುಳ್ಳ ಮಗು ಅಂಥೇಳಿ ಪರಿಗಣಿಸ್ಬೋದು. ಒಂದನೇದು ನಿಧಾನಗತಿಯ ಕಲಿಕೆ. ಇತರ ಮಕ್ಕಳಿಗೆ ಹೋಲಿಸ್ಕೊಂಡ್ರೆ ಈ ಮಕ್ಕಳಲ್ಲಿ ತುಂಬ ನಿಧಾನಗತಿಯ ಕಲಿಕೆ ಇರುತ್ತೆ. ಅಂದರೆ ಕಲಿತಿದ್ದನ್ನು ನೆನಪಿಟ್ಟುಕೊಳ್ಳುವಲ್ಲಾಗಿರ್ಬೋದು, ಆಮೇಲೆ ಯಾವುದಾದ್ರೂ ಒಂದು ಪ್ರಶ್ನೆ ಕೇಳಿದರೆ ಪ್ರತಿಕ್ರಿಯಿಸುವ ರೀತಿಯಾಗಿರ್ಬೋದು, ಮಗುವಿನಲ್ಲಿ ತುಂಬ ನಿಧಾನಗತಿ ಇರುತ್ತೆ. ನೆಕ್ಸ್ಟು ಸ್ಮರಣ ಶಕ್ತಿಯ ಕೊರ ಕೊರತೆ. ಮಗುವಿಗೆ ನೆನಪಿಟ್ಟುಕೊಳ್ಳುವಲ್ಲಿ ಒಂದು ಕೊರತೆಯನ್ನು ಅನುಭವಿಸ್ತಿರ್ತದೆ. ಯಾವುದೇ ಒಂದು ಮಗುವಿಗೆ ಕ್ವಶನ್ ಕೇಳಿದರೆ ಅಥವಾ ಪಾಠ ಬೋಧನೆ ಮಾಡಿದರೆ ಯಾವುದನ್ನು ಕೂಡ ನೆನಪಿನಲ್ಲಿಟ್ಟುಕೊಳ್ಳುವ ಸಾಮರ್ಥ್ಯ ಮಗುವಿಗೆ ಇರಲ್ಲ. ಸ್ಮರಣ ಶಕ್ತಿ ತುಂಬ ಕಡಿಮೆ ಇರುತ್ತೆ. ನೆಕ್ಸ್ಟು ಅವಧಾನ ಸಾಮರ್ಥ್ಯ ಕಡಿಮೆ. ಅವಧಾನ ಅಂದರೆ ಒಂದು ಯಾವುದೇ ವಿಷಯದ ಕುರಿತು ಕುರಿತು ಗಮನವನ್ನು ಒಂದು ಕಡೆ ಕೇಂದ್ರೀಕರಿಸುವುದಕ್ಕೆ ನಾವು ಅವಧಾನ ಅಂತ ಹೇಳಿ ಕರಿತೀವಿ. ಅಟೆನ್ಷನ್ ಅಥವಾ ಕಾನ್ಸಂಟ್ರೇಟ್ ಮಾಡುವುದಕ್ಕೆ ಅವಧಾನ ಸಾಮರ್ಥ್ಯ ತುಂಬ ಕಡಿಮೆ ಇರುತ್ತೆ. ಮಗು ಒಂದು ಕಡೆ ಗಮನವನ್ನು ಕೇಂದ್ರೀಕರಿಸಲು ಅಸಮರ್ಥನಾಗಿರುತ್ತೆ. ನೆಕ್ಸ್ಟು ಕಲ್ಪನಾ ಶಕ್ತಿ, ಸೃಜನಶೀಲತೆ ಕೊರತೆ. ಈಗ ಚಿಕ್ಕ ಮಕ್ಕಳಿಗೆ ನಾವು ಕತೆ ಹೇಳುವುದಾಗಿರ್ಬೋದು ಅಥವಾ ಬೇರೆ ಒಂದು ಯಾವುದೇ ಒಂದು ಸ್ಥಳಕ್ಕೆ ಕರೆದುಕೊಂಡು ಹೋಗ ಹೋಗುವುದಾಗಿರ್ಬೋದು, ಎಲ್ಲ ಮಾಡ್ತೀವಿ. ಊಹೆ ಅಥವಾ ಕಲ್ಪನೆ. ಈಗ ಒಂದು ಕತೆ ಹೇಳಬೇಕಾದ್ರೆ ಈ ರೀತಿಯಾಗಿತ್ತು ಅಂತ ಹೇಳಿದರೆ ಮಗು ಕಲ್ಪನಾ ಶಕ್ತಿ ಅಥವಾ ಇಮ್ಯಾಜಿನ್ ಸಾಮರ್ಥ್ಯ ಕಡಿಮೆ ಇರುತ್ತೆ. ಸೃಜನಶೀಲೆ, ಹೊಸದನ್ನು ಕಂಡು ಹಿಡಿಯೋದಕ್ಕೆ ನಾವು ಸೃಜನಶೀಲತೆ ಇರು ಅಂತ ಹೇಳಿ ಕರಿತೀವಿ. ಇಂತಹ ಮಕ್ಕಳಲ್ಲಿ ಸೃಜನಶೀ ಕ್ರಿಯೇಟಿವಿಟಿ ತುಂಬ ಕಡಿಮೆ ಇರುತ್ತೆ. ಭಾಷಾ ಕಲಿಕೆ ವಿಕಾಸ ನಿಧಾನಗತಿಯಲ್ಲಿರುವುದು. ಭಾಷಾ ವಿಕಾಸ ಮೀನ್ಸ್ ಪದ ಸಂಪತ್ತು ಮಕ್ಕಳಲ್ಲಿ ತುಂಬ ಕಡಿಮೆ ಇರುತ್ತೆ. ಮಾತನಾಡಲಿಕ್ಕೆ ಬರೋ ಬರ್ತಾ ಇರಲ್ಲ, ಸ್ಪಷ್ಟ ಉಚ್ಚಾರಣೆ ಕೊರತೆ ಇರುತ್ತೆ. ಭಾಷೆಗೆ ಸಂಬಂಧಪಟ್ಟಂತನೂ ಹಲವಾರು ಸಮಸ್ಯೆಗಳನ್ನು ಮಕ್ಕಳು ಗಮನ ಮಕ್ಕಳು ಎದುರಿಸ್ತಿರ್ತಾರೆ. ಸೊ ಒಬ್ಬ ಶಿಕ್ಷಕರಾದವರು ಇಂತಹ ಎಲ್ಲ ವರ್ತನೆಗಳುಳ್ಳ ಮಕ್ಕಳನ್ನು ನಾವು ದೈಹಿಕ ಮತ್ತು ಮಾನಸಿಕ ಸವಾಲುಗಳುಳ್ಳ ಮಕ್ಕಳು ಅಂಥೇಳಿ ಪರಿಗಣಿಸ್ಬೋದು. ಹಾಗಾದರೆ ಆ ಮಕ್ಕಳ ಒಂದು ವರ್ತನೆಗಳು ಈ ರೀತಿಯಾಗಿ ಇರುತ್ತೆ. ನೆಕ್ಸ್ಟು ಶೈಕ್ಷಣಿಕ ಕ್ರಮಗಳು. ಇಂತಹ ಮಕ್ಕಳಿಗೆ ನಾವು ಶಿಕ್ಷಕ ಮತ್ತು ಶಿಕ್ಷಣ ವ್ಯವಸ್ಥೆ ಯಾವ ರೀತಿಯಾಗಿ ಶೈಕ್ಷಣಿಕ ಕ್ರಮಗಳನ್ನು ತೆಗೆದುಕೊಳ್ಬೇಕು, ಯಾವ ರೀತಿಯಾಗಿ ಶೈಕ್ಷಣಿಕ ಕ್ರಮಗಳನ್ನ ತೆಗೆದುಕೊಂಡು ಆ ಮಕ್ಕಳಿಗೆ ನಾವು ಶಿಕ್ಷಣವನ್ನು ಕೊಡ್ಬೋದು ಅಂತೇಳಿ. ಇಂತಹ ಮಕ್ಕಳಿಗೆ ಮಾನವೀಯ ಸಂಬಂಧಗಳು, ಆರ್ಥಿಕ ಕ್ಷಮತೆ ಬೆಳೆಸುವುದೇ ಶಿಕ್ಷಣ ಉದ್ದೇಶವಾಗಿರಬೇಕು. ಮಾನವೀಯತೆ ಅಂದರೆ ಮಗುವಿನಲ್ಲಿ ಭೇದ ಭಾವವನ್ನು ಕಾಣದೆ ಎಲ್ಲ ಮಕ್ಕಳು ಒಂದೇ ರೀತಿ ಅನ್ನುವಂಥ ಒಂದು ಮನೋಭಾವ ಶಿಕ್ಷಕರಿಗಿರಬೇಕು. ಯಾಕಂತಂದರೆ ವೈಯಕ್ತಿಕ ಭಿನ್ನತೆಯನ್ನು ಗಮನಿಸಿದಾಗ ಎಲ್ಲ ಮಕ್ಕಳು ಸಮಾನವಾಗಿರದೇ ಇರುವುದು ಕಂಡುಬರುತ್ತೆ, ಎಲ್ಲರಲ್ಲೂ ಅಸಮಾನತೆ ಕಂಡುಬರುತ್ತೆ. ಅಂತಹ ಮಕ್ಕಳನ್ನು ಗಮನಿಸಿ ಮಕ್ಕಳಿಗೆ ಎಲ್ಲ ಆ ಮಕ್ಕಳನ್ನು ಕಡೆಗಣಿಸದೆ ಅವರಿಗೆ ಮಾನವೀಯ ಸಂಬಂಧಗಳ ಒಂದು ನೆಲೆಗಟ್ಟಿನಲ್ಲಿ ಒಂದು ಪಾಠ ಬೋಧನೆ ಮಾಡುವುದು ಆಗಿರ್ಬೋದು ಶಿಕ್ಷಕ ಮತ್ತು ಶಿಕ್ಷಣ ವ್ಯವಸ್ಥೆಯ ಮೂಲ ಉದ್ದೇಶ ಆಗಿರಬೇಕು. ಪೂರ್ವ ಪ್ರಾಥಮಿಕ ಕೇಂದ್ರಗಳು, ಅಂಗನವಾಡಿ ಕೇಂದ್ರಗಳು, ಶಿಶು ಅಭಿವೃದ್ಧಿ ಕೇಂದ್ರಗಳಲ್ಲಿ ಪ್ರತ್ಯಕ್ಷ ಅನುಭವ ಒದಗಿಸಬೇಕು. ಈಗಾಗಲೇ ಅವರ ವರ್ತನೆಯಲ್ಲಿ ನೋಡಿದ್ವಿ, ಅವರಿಗೆ ಸ್ಮರಣ ಶಕ್ತಿಯ ಕೊರತೆ, ಆಮೇಲೆ ಅವಧಾನದ ಕೊರತೆ ಕಂಡುಬರುತ್ತೆ ಇಂತಹ ಮಕ್ಕಳಲ್ಲಿ. ಸೊ ಪೂರ್ವ ಪ್ರಾಥಮಿಕ ಕೇಂದ್ರಗಳು ಪೂರ್ವ ಪ್ರಾಥಮಿಕ ಕೇಂದ್ರಗಳು ಅವರು ಶಾಲೆಗೆ ಸೇರುವುದಕ್ಕಿಂತ ಮುಂಚೆ ಅಂಗನವಾಡಿ ಕೇಂದ್ರಗಳಾಗಿರ್ಬೋದು, ಶಿಶು ಅಭಿವೃದ್ಧಿ ಕೇಂದ್ರಗಳ ಮೂಲಕ ಅವರಿಗೆ ಪ್ರತ್ಯಕ್ಷ ಅನುಭವವನ್ನು ಒದಗಿಸಬೇಕು. ಯಾಕಂದರೆ ನಾವು ಬಾಯಿ ಮಾತಿನಿಂದ ಪಾಠ ಬೋಧನೆ ಮಾಡಿದರೆ ಮಕ್ಕಳಿಗೆ ನೆನಪಿನಲ್ಲಿ ಆದಷ್ಟು ಉಳಿಯುವುದಿಲ್ಲ. ಅವರಿಗೆ ಸ್ಮರಣ ಶಕ್ತಿಯ ಕೊರತೆ ಇರುವುದರಿಂದ ಪ್ರಾತ್ಯಕ್ಷಿಕೆಗಳ ಮೂಲಕ, ಚಿತ್ರಗಳ ಮೂಲಕ, ಪ್ರಾಣಿ ಪಕ್ಷಿಗಳ ಚಿತ್ರವನ್ನು ತೋರಿಸಿ ಇದೆ ಅಂಥೇಳಿ ಚಿತ್ರ ಪ್ರತ್ಯಕ್ಷ ಅನುಭವವನ್ನು ನೀಡುವಂಥ ಶಿಕ್ಷಣವನ್ನು, ಅನುಭವವನ್ನು ಒದಗಿಸಿದರೆ ಆ ಮಕ್ಕಳು ನಿಧಾನಗತಿಯಲ್ಲಿ ಕಲಿ ಕಲಿತಾ ಸಾಗುತ್ತೆ ಅಂತೇಳಿ. ಸಂಪನ್ಮೂಲ ತ ಸಂಪನ್ಮೂಲ ತರಗತಿಯ ಬೋಧನೆಗೆ ಅವಕಾಶ ನೀಡಿಕೊಡುವುದು. ಸಂಪನ್ಮೂಲ ತರಗತಿ ಅಂತಂದರೆ ಮಕ್ಕಳಿಗೆ ಪಾಠೋಪಕರಣಗಳಾಗಿರ್ಬೋದು ಅಥವಾ ಕಲಿಕಾ ಸಾಮಗ್ರಿಗಳು ಎಲ್ಲವನ್ನು ಒಳಗೊಂಡಿರುವುದಕ್ಕೆ ಸಂಪನ್ಮೂಲ ತರಗತಿಯ ಬೋಧನೆ ಅಂಥೇಳಿ ಕರೀತಾರೆ. ಈಗ ಒಂದು ತರಗತಿಯಲ್ಲಿ ಮಗು ಪ್ರತಿಭಾವಂತ ಇತ್ತಂದರೆ ನಾವು ಈಗಾಗಲೇ ನೋಡಿದ್ವಿ, ಸಂಪದ್ಭರಿತ ಕಾರ್ಯಕ್ರಮ, ವೇಗವರ್ಧನ, ಆಮೇಲೆ ಸಾಮರ್ಥ್ಯ ಅನುಸಾರ ಗುಂಪುಗಳನ್ನ ರಚಿಸುವುದು, ಅವರಿಗೆ ಶಿಕ್ಷಣ ಆ ರೀತಿಯಾಗಿ ಕೊಡಬೇಕು. ಇನ್ನೊಂದು ಸೃಜನಶೀಲ ಮಗು ಇತ್ತಂದರೆ ಹೊಸದಾಗಿ ಕ್ರಿಯೇಟಿವಿಟಿ ಜಾಸ್ತಿ ಇರುತ್ತೆ ಆ ಮಗುವಿನಲ್ಲಿ. ಹೊರ ಸಂಚಾರ, ಪ್ರವಾಸಿ ಸ್ಥಳಗಳು, ಈ ರೀತಿಯಾಗಿ ಪಾಠ ಬೋಧನೆಯನ್ನು ಮಾಡಬೇಕು. ಈ ಮಕ್ಕಳಿಗೆ ಸಂಪನ್ಮೂಲ ತರಗತಿ ಅಂತಂದರೆ ಪ್ರಾತ್ಯಕ್ಷಿಕರ ಪ್ರಾತ್ಯಕ್ಷಿಕೆಗಳ ಮೂಲಕ ಬೋಧಿಸುವುದಾಗಿರ್ಬೋದು, ಹೊರಗಡೆ ಮಕ್ಕಳ ಹೊರ ಸಂಚಾರವನ್ನು ಕರೆದುಕೊಂಡು ಹೋಗುವುದಾಗಿರ್ಬೋದು, ಅಥವಾ ಸಾಮರ್ಥ್ಯ ಇಂಥ ಮಕ್ಕಳನ್ನು ಒಂದು ಬೇರೆ ಗುಂಪುಗಳನ್ನು ರಚಿಸಿ ಅವರಿಗೆ ಪರಿಹಾರ ಬೋಧನೆಯನ್ನು ಕೊಡುವುದಾಗಿರ್ಬೋದು. ಈ ರೀತಿಯಾಗಿ ಸಂಪನ್ಮೂಲ ತರಗತಿ ಬೋಧನೆಗೆ ಒಂದು ಅವಕಾಶ ಇರಬೇಕು.
ಇವು ಇದರಲ್ಲಿ ಶಿಕ್ಷಕರ ಪಾತ್ರ. ಇಂತಹ ಮಕ್ಕಳನ್ನೇ ಮಕ್ಕಳಿಗೆ ಶಿಕ್ಷಕ ಬೋಧಿಸಬೇಕಾದ್ರೆ ಯಾವ ರೀತಿಯಾದ ಯಾವ ರೀತಿಯಾಗಿ ಬೋಧಿಸಬೇಕು, ಆಮೇಲೆ ಶಿಕ್ಷಕರ ಪಾತ್ರ, ಇಂತಹ ಮಕ್ಕಳ ಒಂದು ಇದರಲ್ಲಿ ಶಿಕ್ಷಕನಾದವ್ರು ಏನು ಮಾಡಬೇಕು, ಯಾವ ರೀತಿಯಲ್ಲಿ ಅವರಲ್ಲಿ ಬದಲಾವಣೆಯನ್ನು ತರಬೇಕು ಅನ್ನೋದು, ಇದು ಕೂಡ ಕ್ವಶನ್ಸ್ ಅಪ್ಲೈಡ್ ಬರೋ ಸಾಧ್ಯತೆ ಇರುತ್ತೆ. ದೈಹಿಕ ಮತ್ತು ಮಾನಸಿಕ ನ್ಯೂನತೆ ಉಳ್ಳಂತಹ ಮಕ್ಕಳ ಅಲ್ಲಿ ಶಿಕ್ಷಕನ ಪಾತ್ರ, ಶಿಕ್ಷಕರಾದವ್ರು ಏನು ಮಾಡ್ಬೋದು ಅಂತ ಒಂದು ಅಪ್ಲೈಡ್ ಕ್ವಶನ್ಸ್ ಬರ್ಬೋದು. ಯೋಜಿತ ಬೋಧನೆಯನ್ನು ರೂಪಿಸ್ಕೊಳ್ಬೇಕು. ಯೋಜಿತ ಬೋಧನೆ ಅಂತಂದರೆ ಈಗ ನಾವು ಡಿ ಎಡ್ ಬಿ ಎಡ್ ಕಲಿಬೇಕಾದ್ರೆ ಲೆಸನ್ ಪ್ಲ್ಯಾನ್ಗಳನ್ನು ನೋಡಿದ್ದೀವಿ. ಚಿತ್ರಗಳ ಮೂಲಕ ಕಲಿಕೆ, ಪರಿಸರದಲ್ಲಿ ಕಲಿಕೆ, ಅನುಗಮನ ಪದ್ಧತಿ, ನಿಗಮನ ಪದ್ಧತಿ. ಅದೇ ರೀತಿಯಾಗಿ ಮನೋವಿಜ್ಞಾನದಲ್ಲಿ ಕೂಡ ಹಲವಾರು ಪದ್ಧತಿಗಳು ಬರುತ್ತೆ. ಪ್ರಾಯೋಗಿಕ ವಿಧಾನ, ಪ್ರಾತ್ಯಕ್ಷಿಕ ವಿಧಾನ, ಆಮೇಲೆ ಮಗುವಿನ ಒಂದು ವರ್ತನೆ ಅಧ್ಯಯನ ಆಗಿರ್ಬೋದು, ವೀಕ್ಷಣಾ ವಿಧಾನ, ಅಬ್ಸರ್ವೇಷನ್ ಮೆಥಡು, ಇವೆಲ್ಲವನ್ನು ನೋಡಿದ್ದೀವಿ ನಾವು. ಯೋಜಿತ ಬೋಧನೆ ರೂಪಿಸಬೇಕು ಅಂದರೆ ಮಕ್ಕಳ ಒಂದು ತರಗತಿಯಲ್ಲಿ ಆ ಶಿಕ್ಷಕ ಬೋಧಿಸಬೇಕಾದ್ರೆ ಯೋಜಿತ ಬೋಧನೆ ಎಲ್ಲ ಮಕ್ಕಳವನ್ನು ಗಮ್ ಮಕ್ಕಳನ್ನು ಗಮನದಲ್ಲಿಟ್ಕೊಂಡು ಆ ಮಕ್ಕಳ ಸಾಮರ್ಥ್ಯಕ್ಕೆ ಅನುಗುಣವಾಗಿ ತನ್ನದೇ ಆದಂಥ ಯೋಜಿತ ಒಂದು ಬೋಧನೆಯನ್ನು, ಲೆಸನ್ ಪ್ಲ್ಯಾನನ್ನು ರೂಪಿಸಬೇಕು. ಯಾಕಂದರೆ ಬ ಪ್ರತಿಭಾವಂತರಿಗೆ ಮಾತ್ರ, ಸೃಜನಶೀಲರಿಗೆ, ಸಾಧಾರಣ ಮಟ್ಟದವರಿಗೆ, ಈ ರೀತಿಯಾಗಿ ಎಲ್ಲ ಮಕ್ಕಳನ್ನು ಗಮನದಲ್ಲಿಟ್ಕೊಂಡು ಎಲ್ಲರಿಗೂ ಅರ್ಥವಾಗುವಂತೆ ಕಲಿಕೆ ಆ ಪ್ಲ್ಯಾನ್ ಪ್ರಕಾರ ಬೋಧನೆಯನ್ನು ಮಾಡಬೇಕು. ನೆಕ್ಸ್ಟು ಸಮವಯಸ್ಕ ಗುಂಪನ್ನು ರಚಿಸಬೇಕು. ಇದು ಬಹಳ ಇಂಪಾರ್ಟೆಂಟು. ಸಮವಯಸ್ಕ ಗುಂಪು, ಈಗ ಪ್ರತಿಭಾವಂತರಿಗೆ ಇರ್ತಾರೆ ಶಾಲೆಯಲ್ಲಿ, ಅವರಿಗೆ ಬೋಧಿಸಬೇಕಾದ್ರೆ ಈ ಕಲಿಕಾ ಸವಾಲುಗಳುಳ್ಳ ಮಕ್ಕಳು ಮತ್ತು ಸರಾಸರಿ ಬುದ್ಧಿವಂತಿಕೆ ಇರುವಂಥ ಮಕ್ಕಳನ್ನು ಗಮನದಲ್ಲಿ ಇಟ್ಕೊಂಡ್ರೆ ಪ್ರತಿಭಾವಂತ ಮಗು ಕ್ಲಾಸ್ನಲ್ಲಿ ಅಥವಾ ತರಗತಿಯಲ್ಲಿ ನಿರಾಸಕ್ತಿಯನ್ನು ತಾಳದೇ ಇರ್ಬೋದು, ತಾಳಬಹುದು. ಯಾಕಂದರೆ ಅವರ ಒಂದು ಮಟ್ಟಕ್ಕೆ ತರಗತಿ ಇಲ್ಲದಿದ್ದರೆ. ಸೊ ಸಮವಯಸ್ಕ ಗುಂಪುಗಳನ್ನು ರಚಿಸಿದರೆ ಈಗ ಕಲಿಕಾ ಸವಾಲುಗಳುಳ್ಳ ಮಕ್ಕಳ ಒಂದು ಗುಂಪುಗಳಾಗಿರ್ಬೋದು, ಆಮೇಲೆ ಪ್ರತಿಭಾವಂತರ ಗುಂಪು, ಆ ಗುಂಪಿಗೆ ಆ ಆ ಥರ ಚಟುವಟಿಕೆಗಳನ್ನು ಕೊಟ್ಟು, ಬೇರೆ ಬೇರೆ ಚಟುವಟಿಕೆಗಳನ್ನು ಕೊಟ್ಟು ಅವರಿಗೆ ಪಾಠ ಬೋಧನೆ ಮಾಡಿದರೆ ಆ ಒಂದು ಮಕ್ಕಳ ಒಂದು ಶಿಕ್ಷಣದ ಉದ್ದೇಶ ಏನಾಗಿರ್ತೈತೆ ಅಂದರೆ ಎಲ್ಲ ಮಕ್ಕಳು ಸಮಾನವಾಗಿ ಕಲಿಬೇಕು ಅನ್ನೋದು. ಸೊ ಕ ಸಮವಯಸ್ಕ ಗುಂಪುಗಳನ್ನು ರಚಿಸಿದರೆ ಆಯಾ ಗುಂಪಿಗೆ ಆಯಾ ಒಂದು ಅವರ ಒಂದು ಬುದ್ಧಿಶಕ್ತಿಗೆ ಅನುಗುಣವಾಗಿ ನಾವು ಚಟುವಟಿಕೆಗಳನ್ನು ಮಾಡ್ಬೋದು. ಮಾನಸಿಕ ಸವಾಲುಗಳುಳ್ಳ ಮಕ್ಕಳಿಗೆ ಬೋಧಿಸುವ ಶಿಕ್ಷಕ ಜವಾಬ್ದಾರಿಯನ್ನು ಒಪ್ಪಿಕೊಳ್ಳುವುದು. ಇಂತಹ ಮಕ್ಕಳಿಗೆ ನಾನು ಬೋಧಿಸಲಿಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ನೆಗೆಟಿವ್ ಥಿಂಕ್ ಮಾಡಬಾರ್ದು ಶಿಕ್ಷಕರು. ಇಲ್ಲ, ನಾನು ಇವರಲ್ಲಿ ಬದಲಾವಣೆಯನ್ನು ತರ್ತೀನಿ, ಶಿಕ್ಷಣದ ಮೂಲಕ ಇವರಲ್ಲಿ ಕಲಿಕೆಯನ್ನು ನಾನು ಮೂಡಿಸ್ತೀನಿ ಅನ್ನುವಂಥ ಒಂದು ಜವಾಬ್ದಾರಿಯನ್ನು ಶಿಕ್ಷಕ ಮೊದಲು ಒಪ್ಕೊಳ್ಬೇಕು. ನೆಕ್ಸ್ಟು ಕೌಶಲ್ಯ ತರಬೇತಿ, ಅವಧಾನ ತರಬೇತಿ, ಕಲಿಕಾ ಉಪಕರಣಗಳ ಬಳಕೆ ಮುಂತಾದ ಮಾರ್ಗಗಳನ್ನು ಬಳಸಬೇಕು. ಕೌಶಲ್ಯ ತರಬೇತಿ, ಅವರುಗಳಲ್ಲಿ ಏನಾದ್ರು ಕೌಶಲ್ಯವನ್ನು, ಯಾಕಂತಂದರೆ ಈ ಒಂದು ಮಕ್ಕಳು ಭಾಷಾ ಕೌಶಲ್ಯವನ್ನು ಅನುಭವಿಸ್ತಿರ್ತಾರೆ, ಆಮೇಲೆ ಎದುರಿಸ್ತಿರ್ತಾರೆ, ಅದೇ ರೀತಿಯಾಗಿ ದೈಹಿಕವಾಗಿ ಹಲವಾರು ಸಮಸ್ಯೆಗಳನ್ನು ಎದುರಿಸ್ತಿರ್ತಾರೆ. ನಡಿಲಿಕ್ಕೆ ಸರಿಯಾಗಿ ಬರ್ತಿರಲ್ಲ, ಮಾತನಾಡಲಿಕ್ಕೆ ಸರಿಯಾಗಿ ಬರ್ತಿರಲ್ಲ, ಮೆಂಟಲಿ ಅವಧಾನವನ್ನು ಕೇಂದ್ರೀಕರಿಸುವ ಸಾಮರ್ಥ್ಯ ಇರಲ್ಲ ಇಂಥ ಮಕ್ಕಳಿಗೆ. ಸೊ ಕೌಶಲ್ಯ ತರಬೇತಿಯನ್ನು ಕೊಡಬೇಕು. ಅವಧಾನ ತರಬೇತಿ.
ಮಕ್ಕಳಿಗೆ ಒಂದು ಚಿತ್ರಗಳ ಮೂಲಕ ಆಗಿರ್ಬೋದು ಅಥವಾ ಆಟ ಕಲಿಕಾ ಸಾಮಗ್ರಿಗಳ ಮೂಲಕ ಯಾವುದಾದ್ರೂ ಬೇರೆ ಬೇರೆ ಒಂದು ಬೋಧನಾ ವಿಧಾನಗಳನ್ನು ಅನುಸರಿಸಿಕೊಂಡು ಮಕ್ಕಳಲ್ಲಿ ಅವಧಾನವನ್ನು ಕೇಂದ್ರೀಕರಿಸುವತ್ತ ಗಮನವನ್ನು ಕೊಡಬೇಕು. ಶಿಕ್ಷಕರಾದವರು ಅವಧಾನ ಕೇಂದ್ರೀಕರಿಸುವ ಸಾಮರ್ಥ್ಯವನ್ನು ಇದು ಮಾಡಬೇಕು. ಮುಖ್ಯವಾಗಿ ಅಂದರೆ ಕಲಿಕಾ ಉಪಕರಣಗಳ ಬಳಕೆ. ಏನಿದು ಕಲಿಕಾ ಉಪಕರಣಗಳು ಅಂತಂದರೆ, ಶಿಕ್ಷಕರು ಕಲ ಬೋಧನೆ ಮಾಡಬೇಕಾದ್ರೆ ಬಳಸಿಕೊಳ್ಳುವಂತಹ ಒಂದು ಕಲಿಕಾ ಸಾಮಗ್ರಿಗಳಿಗೆ ಕಲಿಕಾ ಉಪಕರಣಗಳು ಅಂತೇಳಿ ಕರೀತಾರೆ. ಮಕ್ಕಳಿಗೆ ಕಲಿಕಾ ಉಪಕರಣಗಳ ಮೂಲಕ ಅಥವಾ ಕಲಿಕಾ ಸಾಮಗ್ರಿಗಳ ಮೂಲಕ ಕ ಬಳಸಿದರೆ ಮಗುವಿನ ಒಂದು ಗಮನವನ್ನು ತಮ್ಮತ್ತ ಸೆಳಿಬೋದು. ಯಾವುದೋ ಒಂದು ರಾಜರ ಅಥವಾ ಸಾಮ್ರಾಜ್ಯ ಅಥವಾ ಇತಿಹಾಸ ಪಾಠ ಬೋಧನೆ ಮಾಡಬೇಕಾದ್ರೆ ಆ ಚಿತ್ರಪಟಗಳನ್ನು ಬಳಸುವುದಾಗಿರ್ಬೋದು. ಚಿತ್ರಪಟಗಳು, ಆಮೇಲೆ ಇನ್ನಿತರೆ ಕಲಿಕಾ ಉಪಕರಣಗಳಾಗಿರ್ಬೋದು. ಕಲಿಕಾ ಉಪಕರಣಗಳನ್ನು ಬಳಸಿಕೊಂಡು ಪಾಠ ಬೋಧನೆ ಮಾಡಿದರೆ ಈ ಒಂದು ಮಕ್ಕಳಲ್ಲಿ ಹಲವಾರು ಬದಲಾವಣೆಗಳನ್ನು ತರಬಹುದು. ಜ್ಞಾನಾತ್ಮಕ ತಂತ್ರವಿಧಾನವನ್ನು ಬಳಸಬೇಕು. ಜ್ಞಾನಾತ್ಮಕ ತಂತ್ರವಿಧಾನ ಅಂದರೆ ಈಗಾಗಲೇ ನಾನು ಹೇಳಿದ್ದೀನಿ, ಬುದ್ಧಿಶಕ್ತಿ ಪರೀಕ್ಷೆಗಳಲ್ಲಿ ವೈಯಕ್ತಿಕ ಬುದ್ಧಿಶಕ್ತಿ ಪರೀಕ್ಷೆ, ಸಾಮೂಹಿಕ ಬುದ್ಧಿಶಕ್ತಿ ಪರೀಕ್ಷೆ ಇದ್ದಾವೆ. ಅದರಲ್ಲಿ ಶಾಬ್ದಿಕ, ಅಶಾಬ್ದಿಕ ಎಲ್ಲ ಬರುತ್ತೆ ಈ ಪರೀಕ್ಷೆಗಳು. ಶಾಬ್ದಿಕ ಅಶಾಬ್ದಿಕ ಒಳಗೆ ಒಳಗೆ ಯಾವ ಪರೀಕ್ಷೆಗಳು ಬರುತ್ತೆ ಅಂದರೆ ಚಿತ್ರಗಳನ್ನು ಜೋಡಿಸುವುದು, ಕಾರ್ಡುಗಳನ್ನು ಜೋಡಿಸುವುದು, ಆಮೇಲೆ ಒಂದು ಮರದ ಚಿತ್ರ ಕೊಟ್ಟು ಅದರ ರೆಂಬೆ ಕೊಂಬೆಗಳನ್ನು ಬೇರೆ ಚಿತ್ರದಲ್ಲಿ ಕೊಟ್ಟು ಹೊಂದಿಸಿ ಹೊಂದಿಸಬೇಕು ಅಂತೇಳಿ ಕೊಡೋದು. ಈ ರೀತಿಯಾಗಿ ಜ್ಞಾನಾತ್ಮಕ ತಂತ್ರಗಳೇನಿದ್ದಾವೆ. ಬುದ್ಧಿಶಕ್ತಿ ಸಂವೇಗಾತ್ಮಕ ಪರಿ ಮಕ್ಕಳು ಮಾನಸಿಕವಾಗಿ ಸವಾಲುಗಳು ಇತ್ತು ಅಂತಂದರೆ ಸಂವೇಗಾತ್ಮಕ ಬುದ್ಧಿಶಕ್ತಿಯಲ್ಲಿ ಬರುತ್ತೆ. ಹಲವಾರು ತಂತ್ರಗಳು ಅಥವಾ ಮತ್ತು ಕಲಿಕಾ ವಿಧಾನಗಳಲ್ಲಿದ್ದಾವೆ. ಥೆಮ್ಯಾಟಿಕ್ ಅಪರ್ಸೆಪ್ಷನ್ ಆಗಿರ್ಬೋದು, ಭಾಟಿಯಾರವರ ಬುದ್ಧಿಶಕ್ತಿ ಪರೀಕ್ಷೆ ಆಗಿರ್ಬೋದು, ಅಹುಜಾರವರ ಕಾರ್ಯನಿರ್ವಾಹತ್ಮಕ ತಪಶೀಲು ಪಟ್ಟಿ ಆಗಿರ್ಬೋದು. ಈ ಒಂದು ಜ್ಞಾನಾತ್ಮಕ ತಂತ್ರಗಳನ್ನು ಬುದ್ಧಿಶಕ್ತಿ ಪರೀಕ್ಷೆಗಳನ್ನು ಇವರಲ್ಲಿ ಬಳಸ್ಕೊಂಡು ಅವರಲ್ಲಿ ಬದಲಾವಣೆಯನ್ನು ತರಬಹುದು. ನೆಕ್ಸ್ಟು ಸಮಸ್ಯೆ ಪರಿಹಾರ ವಿಧಾನವನ್ನು ಬಳಸಬೇಕು. ಏನಿದು ಸಮಸ್ಯೆ ಪರಿಹಾರ? ಮಕ್ಕಳ ಸಮಸ್ಯೆಗಳನ್ನು ಕಂಡುಹಿಡಿಯಬಹುದು. ಮಾನಸಿಕವಾಗಿ ಸಮಸ್ಯೆಗಳಿದ್ದಾವೆ, ದೈಹಿಕವಾಗಿ ಸಮಸ್ಯೆಗಳಿದ್ದಾವೆ, ಸಮಸ್ಯೆ ಪರಿಹಾರವನ್ನು ಕಂಡುಹಿಡಿಬೋದು. ಮಗು ದೈಹಿಕವಾಗಿ ಸವಾಲು ಎದುರಿಸ್ ನಡಿಲಿಕ್ಕೆ ಬ ಬರೀಲಿಕ್ಕೆ ನಡಿಲಿಕ್ಕೆ ಸಮಸ್ಯೆಯನ್ನು ಎದುರಿಸ್ತಾ ಇತ್ತು ಅಂದರೆ ಮಗುವಿಗೆ ಕುಳಿತುಕೊಳ್ಳಲು ಚೇರ್ ವ್ಯವಸ್ಥೆ ಆಗಿರ್ಬೋದು. ಮಾನಸಿಕವಾಗಿ ಸಮಸ್ಯೆಗಳನ್ನು ಎದುರಿಸ್ತಾ ಇತ್ತು ಅಂದರೆ ಬೇರೆ ಮಕ್ಕಳ ಜೊತೆ ಬೆರೆಯಲು ಅಥವಾ ಜೊತೆ ಕುಳಿತುಕೊಳ್ಳಲು, ಆಟದ ಮೈದಾನದಲ್ಲಿ ಎಲ್ಲರನ್ನ ಒಟ್ಟಿಗೆ ಆಟ ಆಡಿಸುವುದಾಗಿರ್ಬೋದು. ಸೊ ಈ ಮಗುವಿನ ಸಮಸ್ಯೆಯನ್ನು ಕಂಡುಹಿಡಿದು ಸಮಸ್ಯೆ ಪರಿಹಾರ ವಿಧಾನವನ್ನು ಕೂಡ ನಾವು ಬಳಸ್ಬೋದು. ಎಕ್ಸಾಮ್ಗಳಲ್ಲಿ ಯಾವ ರೀತಿಯಾಗಿ ಕ್ವಶನ್ಸನ್ನು ಟಿ ಇ ಟಿ ಎಕ್ಸಾಮಲ್ಲಿ ಈಗಾಗಲೇ ಈ ಬಗ್ಗೆ ಕ್ವಶನ್ಸ್ಗಳು ಕ್ವಶನ್ಸ್ ಬಂದಿದೆ. ಯಾವ ಯಾವುದು ಕ್ವಶನ್ಸ್ ಅಂದರೆ ಇದು ಬಂದಿದೆ, ಇಪ್ಪತ್ತೈದಕ್ಕಿಂತ ಕಡಿಮೆ ಬುದ್ಧಿಶಕ್ತಿ ಸೂಚ್ಯಂಕ ಇರುವವರು, ಆಶ್ರಿತ ಮಾನಸಿಕ ನ್ಯೂನತೆ ಉಳ್ಳವರು, ತರಬೇತಿ ಪಡೆಯಬಲ್ಲ ಶಿಕ್ಷಣಾರ್ಹ, ಮೇಲಿನ ಯಾವುದೂ ಅಲ್ಲ ಅಂತ ಆಲ್ರೆಡಿ ಈ ಕ್ವಶನ್ಸ್ ಬಂದಿದೆ ಟಿ ಇ ಟಿಯಲ್ಲಿ. ಆಮೇಲೆ G P S T R ಎಕ್ಸಾಮ್ಗಳಲ್ಲೂ ಕೂಡ ಇಂಥ ಮಕ್ಕಳ ವರ್ತನೆಗಳು ಅಂತೇಳಿ ಅಪ್ಲೈಡ್ ಕ್ವಶನ್ಸು ಬಂದಿದೆ ಈ ಟಾಪಿಕ್ ಮೇಲೆ. ಸೊ ಅಪ್ಲೈಡ್ ಯಾವ ರೀತಿಯಾಗಿ ಆದರೂ ಕ್ವಶನ್ಸ್ಗಳನ್ನು ಕೇಳ್ಬೋದು, ಮಕ್ಕಳ ಬಿಹೇವಿಯರ್ ಮೇಲೂ ಕ್ವಶನ್ಸ್ಗಳು ಬರ್ಬೋದು.
ಅಂದರೆ ಈ ಮಕ್ಕಳ ಅಂದರೆ ಕಲಿಕಾ ಏನಂತ ದೈಹಿಕ ಮತ್ತು ಮಾನಸಿಕ ಸವಾಲುಗಳುಳ್ಳ ಮಕ್ಕಳ ಲಕ್ಷಣಗಳು ಈ ಕೆಳಕಂಡಂತೆ ಅಂಥೇಳಿ ಮೂರು ಲಕ್ಷಣಗಳನ್ನ ಕೊಟ್ಟು ಒಂದು ಕೊಟ್ಟು ಕೊಡದೇ ಇದ್ದು ಮೇಲಿನ ಯಾವುದು ಸರಿಯಾಗಿದೆ ಅಂತ ಕೇಳ್ಬೋದು. ಶಿಕ್ಷಕನಾದವರ ಜವಾಬ್ದಾರಿ ಅಂತ ಕೊಟ್ಬಿಟ್ಟು ಮೂರು ಕೊಟ್ಟು ಒಂದು ಬೇರೆ ಕೊಟ್ಬಿಟ್ಟು ಯಾವುದು ಸರಿಯಾಗಿಲ್ಲ ಅಂತ ಕೇಳ್ಬೋದು. ಸೊ ಈ ಟಾಪಿಕ್ ಮೇಲೆ ಈಗಾಗಲೇ ಕ್ವಶನ್ಸ್ ಬಂದಿರೋದ್ರಿಂದ ಈ ಟಾಪಿಕ್ಕು ಚಿಕ್ಕದಾಗಿದೆ ಅಷ್ಟೇ. ಈ ಪಾಯಿಂಟ್ಸ್ಗಳನ್ನು ನೀವು ಬೇಕಾದರೆ ನೋಟ್ಸ್ ಮಾಡ್ಕೋಬೋದು. ನಾನು ಈ ಎಲ್ಲ ಪಾಯಿಂಟ್ಸ್ಗಳನ್ನು ಡಯಟ್ ಬುಕ್ಕು ಮತ್ತು ಎರಡು ಆಥರ್ ಬುಕ್ಗಳಿಂದ ರೆಫರ್ ಮಾಡಿ ಈ ಪಾಯಿಂಟ್ಸ್ಗಳನ್ನು ಹಾಕಿದ್ದೀನಿ. ನಿಮ್ಮ ಒಂದು ಪರೀಕ್ಷಾ ದೃಷ್ಟಿಯಿಂದ T E T paper one, paper two, H S T R, P S T R ಮತ್ತು G P S T R ಈ ಎಲ್ಲ ಒಂದು ಪರೀಕ್ಷಾ ದೃಷ್ಟಿಯಿಂದ ಈ ಒಂದು ಟಾಪಿಕ್ ನಿಮಗೆಲ್ಲ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತಾ ಈ ಕ್ಲಾಸ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಮುಂದಿನ ಕ್ಲಾಸ್ನಲ್ಲಿ ದೃಷ್ಟಿ ದೋಷ ಹಾಗೂ ದೃಷ್ಟಿ ಸವಾಲುಗಳುಳ್ಳ ಮಕ್ಕಳು ಬಗ್ಗೆ ಟೀಚ್ ಮಾಡ್ತೀನಿ. ಈ ಒಂದು ಕ್ಲಾಸ್ ನಿಮಗೆಲ್ಲ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತಾ ಈ ಕ್ಲಾಸ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.